ಬಿಂಬಿಸಲು ಹೊರಟಿರುವ ಪ್ರಾಧಿಕಾರದ ಅಧಿಕಾರಿಗಳ ಕಾರ್ಯವೈಖರಿಗೆ ಏನನ್ಬೇಕೋ ತಿಳಿಯದಾಗಿದೆ. Crime file digital ಮೀಡಿಯಾಗೆ ಸ್ವಾಗತ. ನಾನು ನಿಮ್ಮ ಅಪೂರ್ವ. ಮಾಯ್ಕಾರ ಮಾದಪ್ಪನ ನೆಲೆಯಲ್ಲಿ ಭಕ್ತರಿಗೆ ಮಂಕುಬೂದಿ ಎರಚುತ್ತಿರುವ ಪ್ರಾಧಿಕಾರ ಆಧುನೀಕರಣದ ಆಡಂಬರದಲ್ಲಿ ಮೂಲ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ. ರಾಜ್ಯದಲ್ಲೇ ಎರಡನೇ ಅತಿ ಹೆಚ್ಚು ಕೋಟಿ ಕೋಟಿ ಆದಾಯ ತರುವ ಹಾಗೂ ಶೋಷಿತ ಕೆಳವರ್ಗದ ಕೋಟ್ಯಾನುಕೋಟಿ ಸಾಮಾನ್ಯ ವರ್ಗದ ಜನರ ಆರಾಧ್ಯ ದೈವ ಪವಾಡ ಪುರುಷನೆಂದು ಜಗದ್ವಿಖ್ಯಾತಿ ಹೊಂದಿರುವ ಮಲೆಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರವೀಗ ಪ್ರಾಧಿಕಾರದ ಅಧಿಕಾರಿಗಳ ಅಂಧ ದರ್ಬಾರ್ ಹಾಗೂ ದುರಾಡಳಿತದಿಂದಾಗಿ ಮೂಲ ಆಶಯವನ್ನು ಕಳೆದುಕೊಂಡು ಆಧುನೀಕರಣದ ಭರಾಟೆಯಲ್ಲಿ ಇನ್ನಿಲ್ಲದ ಅಪರ ತಪರ ನಡೆಸುತ್ತಿರುವ ಅಧಿಕಾರಿಗಳ ಹುಚ್ಚಾಟಕ್ಕೆ ಸಿಲುಕಿ ಪಾಪ ಕ್ಷೇತ್ರವಾಗಿ ಪರಿಣಮಿಸಿದೆ. ಮಾದಪ್ಪನಿಗೆ ಪ್ರಿಯವಾದ ಹಾಗೂ ಪ್ರಮುಖವಾಗಿ ಗರ್ಭಗುಡಿಯಲ್ಲಿ ಮಾದಪ್ಪನನ್ನು ಅಲಂಕರಿಸಿದ ಬಿಲ್ವಪತ್ರೆ, ಹೂ, ಪಾದರಕ್ಷೆಗಳ ರಾಶಿ ಬಳಿ ಚೆಲ್ಲಾಟ. ದಿನನಿತ್ಯದ ಪೂಜೆಗೆ ಬಳಸುವ ಗುರುವರಿಯರಿಂದ ದೀಕ್ಷೆ ಪಡೆದ 108 ಬಿಲ್ವಪತ್ರೆ ಮರಗಳು ಹಾಗೂ ಪೂಜೆಗೆ ಬೇಕಾದ ಲಕ್ಕಿಪತ್ರೆ, ತೆಂಗು, ಹಲಸು ಸೇರಿದಂತೆ ವಿವಿಧ ಫಲಪುಷ್ಪಗಳನ್ನು ಬಿಡುವ ನೂರಾರು ಗಿಡ ಮರಗಳನ್ನು ಹೊಂದಿರುವ ಪವಿತ್ರ ಹೂತೋಟವೀಗ ಅಧಿಕಾರಿಗಳ ದುರಾಡಳಿತಕ್ಕೆ ಸಿಲುಕಿ ನಿರ್ವಹಣೆ ಇಲ್ಲದೆ ಪಾಳು ಬಿದ್ದಿದ್ದು, ಕಾಂಗ್ರೆಸ್ ಗಿಡ ಸೇರಿದಂತೆ ಅನಗತ್ಯ ಕಳೆಗಿಡ ಪೊದೆಗಳು ಬೆಳೆದು ಅಶುದ್ಧ ಹಾಗೂ ಅನೈರ್ಮಲ್ಯ ವಾತಾವರಣವನ್ನು ಸೃಷ್ಟಿಸಿದ್ದು ಪಾಪಕೂಪವಾಗಿ ಪರಿಣಮಿಸಿದೆ. ಮಾದಪ್ಪನ ಭಕ್ತರಿಗೆ ಮಲಿನ ಮಡಕೆ ನೀರನ್ನು ಕುಡಿಸಿದೆ ಪ್ರಾಧಿಕಾರದ ಮಹಾಸಾಧನೆ. ರಾಜಗೋಪುರದ ಮುಂಭಾಗದ ವಿಶಾಲವಾದ ಜನಜಂಗುಳಿರುವ ಪ್ರದೇಶದಲ್ಲಿ ಚರಂಡಿಯ ಕೊಳಚೆ ಒಳಗಿರುವ ಓಬಿರಾಯನ ಕಾಲದ ಸಾಮಾನ್ಯ ಕಬ್ಬಿಣದ ನೀರಿನ ಪೈಪಿಗೆ ಬೇಕಾಬಿಟ್ಟಿಯಾಗಿ ಅಲ್ಲಲ್ಲಿ ಲೀಕೇಜ್ಗಳಿರುವ ತುಂಡು ತುಂಡು ಪ್ಲಾಸ್ಟಿಕ್ ಪೈಪ್ಗಳನ್ನು ಜಂಟಿಸಿ ನೀರಿನ ಸಂಪರ್ಕ ಕಲ್ಪಿಸಿ ಮುಚ್ಚಳವಿಲ್ಲದ ಸಿಂಟೆಕ್ಸ್ ಟ್ಯಾಂಕಿಗೆ ಮಲಿನ ನೀರನ್ನು ತುಂಬಿ ಅಲ್ಲಿಂದೆಲ್ಲೋ ಗೋದಾಮಿನಲ್ಲಿ ಬಿದ್ದಿದ್ದ ಸದಾ ತುಟ್ಟಿಕ್ಕುವ ಹಳೆಯ ಕೆಲ ಕಬ್ಬಿಣ ಮತ್ತು ಕೆಲ ಪ್ಲಾಸ್ಟಿಕ್ ನಲ್ಲಿಗಳನ್ನು ಬಳಸಿ ನಾಲ್ಕಾರು ತೆಂಗಿನ ಗರಿಗಳಿಂದ ಚಪ್ಪರ ನಿರ್ಮಿಸಿ ಅದರ ಕೆಳಗೆ ಮುಚ್ಚಳವಿಲ್ಲದ ಅಶುಚಿತ್ವದಿಂದ ಕೂಡಿದ 5 ಮಡಕೆಗಳಿಗೆ ತುಂಬಿಸಿ ನಿಯಂತ್ರಣವಿಲ್ಲದ ನಲ್ಲಿಗಳಿಂದ ಸೋರುವ ನೀರು ಮಡಕೆ ತುಂಬಿ ಹೊರಹರಿದು ಮಡಕೆ ತಳ ಹಾಗೂ ಸುತ್ತಮುತ್ತ ನೀರು ನಿಂತು ಪಾಚಿ ಕಟ್ಟಿ ಅನೈರ್ಮಲ್ಯ ವಾತಾವರಣ ಸೃಷ್ಟಿಸಿದ್ದು, ಇದರಿಂದಾಗಿ ಸೊಳ್ಳೆ, ನೊಣ ಮತ್ತಿತರೆ ಕ್ರಿಮಿಕೀಟಗಳ ಆವಾಸ ಸ್ಥಾನವಾಗಿದ್ದು, ಇಲ್ಲಿನ ಮಲಿನ ನೀರನ್ನು ಮಾದಪ್ಪನ ಭಕ್ತರಿಗೆ ಕುಡಿಯಲು ಬಿಟ್ಟು ಈ ಬಾಬತ್ತು ಒಂದಷ್ಟು ಹಣ ಬಿಡುಗಡೆಗೊಳಿಸಿ ನುಂಗಿದ್ದೇ ಮಹಾ ಸಾಧನೆ ಎಂದು ಬಿಂಬಿಸಲು ಹೊರಟಿರುವ ಪ್ರಾಧಿಕಾರದ ಅಧಿಕಾರಿಗಳ ಕಾರ್ಯವೈಖರಿಗೆ ಏನನ್ನಬೇಕೋ ತಿಳಿಯದಾಗಿದೆ.
ಕೊಳಚೆ ಪ್ರದೇಶದಲ್ಲಿ ಶುದ್ಧೀಕರಿಸದ ಸಾಮಾನ್ಯ ನೀರನ್ನು, ಅದರಲ್ಲೂ ಭಕ್ತರು ಮಲಮೂತ್ರ ವಿಸರ್ಜಿಸಿರುವ ಕೊಳಕು ಪ್ರದೇಶದಲ್ಲಿ ಮೇಲೆ ಮೇಲೆ ಉಳದೆ ಲೀಕೇಜ್ ಇರುವ ಪ್ಲಾಸ್ಟಿಕ್ ಪೈಪ್ಗಳನ್ನು ಬಳಸಿ ಕುಡಿಯಲು ಸರಬರಾಜು ಮಾಡ್ತಿರುವುದರಿಂದ ಮಲಿನ ನೀರು ನಿರಾಯಾಸವಾಗಿ ಮೊದಲೇ ಇರುವ ಅಶುದ್ಧ ನೀರಿನೊಂದಿಗೆ ಬೆರೆತು ಮತ್ತಷ್ಟು ಮಲಿನಗೊಂಡು ಶುಚಿತ್ವವಿಲ್ಲದ ಅಶುದ್ಧ ನೀರನ್ನು ಕುಡಿದ ಏನೂ ಅರಿಯದ ಅಮಾಯಕ ಭಕ್ತರಿಗೆ ಉಚಿತ ಸಾಂಕ್ರಾಮಿಕ ರೋಗವನ್ನು ಕೊಡುಗೆಯಾಗಿ ನೀಡುತ್ತಿರುವ ಅಧಿಕಾರಿಗಳ ಈ ಹುಚ್ಚಾಟಕ್ಕೆ ಏನನ್ನ ಬೇಕೋ ತಿಳಿಯದಾಗಿದೆ. ಜನರನ್ನೇನು ಇವರು ಜಾನುವಾರುಗಳು, ದನಗಳು ಎಂದು ಭಾವಿಸಿದ್ದಾರೋ ಹೆಂಗೆ? ಮಲೆಮಹದೇಶ್ವರ ಬೆಟ್ಟದ ಹಲವಾರು ಕಡೆ ಶುದ್ಧೀಕರಿಸಿದ ಕುಡಿಯುವ ನೀರಿನ ಘಟಕಗಳಿದ್ದು, ಚಿಲ್ಲರೆ ನಾಣ್ಯ ಹಾಕಿದ್ರೆ ನಿರಾಯಾಸವಾಗಿ ಶುದ್ಧ ನೀರು ದೊರೆಯುವ ಸೌಲಭ್ಯವಿದೆಯಾದರೂ ಇದರ ಅವಶ್ಯಕತೆ ಇತ್ತೆ ಎಂಬುದು ಇಲ್ಲಿ ಗಮನಿಸಬೇಕಾದ ಗಂಭೀರ ವಿಚಾರವಾಗಿದ್ದು, ಬಿಟ್ಟಿ ಪ್ರಚಾರಕ್ಕಾಗಿ ಏನೋ ಕಡಿದು ಕಟ್ಟೆ ಹಾಕಿದ್ದೇವೆ ಎನ್ನುವಂತೆ ಪ್ರಾಧಿಕಾರದ ಕಾರ್ಯದರ್ಶಿಗಳು ಕೆಲ ಮಾಧ್ಯಮಗಳೊಂದಿಗೆ ಇದನ್ನು ಮಹತ್ಸಾಧನೆ ಎಂದು ಬಿಂಬಿಸಲು ಹೊರಟು ಅಪಹಾಸ್ಯಕ್ಕೀಡಾಗಿರುವುದಂತೂ ಕಟು ವಾಸ್ತವದ ಸಂಗತಿ. ಮೊದಲೇ ರಾಜ್ಯದಾದ್ಯಂತ ಜನರು ಡೆಂಗ್ಯೂ ರೋಗದಿಂದ ಬಳಲ್ತಿದ್ದು, ಈ ಮಲಿನ ನೀರನ್ನು ಸೇವಿಸಿದ ಸಾಮಾನ್ಯ ಭಕ್ತಗಣಕ್ಕೆ ಆರೋಗ್ಯದಲ್ಲಿ ಏರುಪೇರಾಗಿ ಅವಘಡ ಸಂಭವಿಸಿದರೆ ಯಾರು ಹೊಣೆ? ಈಗಲಾದರೂ ಅವೈಜ್ಞಾನಿಕ ಹಾಗೂ ಬಿಟ್ಟಿ ಪ್ರಚಾರಕ್ಕಾಗಿ ಬೇಕಾಬಿಟ್ಟಿಯಾಗಿ ನಿರ್ಮಿಸಿರುವ ಈ ಮಲಿನ ಮಡಕೆ ನೀರನ್ನು ಕೂಡಲೇ ನಿಲ್ಲಿಸಿ ಮುಂದಾಗುವ ಹೆಚ್ಚಿನ ಅನಾಹುತ ತಪ್ಪಿಸಬೇಕಾಗಿದೆ. ಲಾಡು ತಯಾರಿಕೆಯಲ್ಲೂ ಲಬಕ್, ದಾಸೋಹದಲ್ಲೂ ಸ್ವಾಹ, ಹೊರಗುತ್ತಿಗೆ ನೌಕರರ ವೇತನದಲ್ಲೂ ತಾರತಮ್ಯ, ನೌಕರರ ವಸತಿ ಗೃಹದಲ್ಲೂ ಗೋಲ್ಮಾಲ್. ವಿಶೇಷ ವರದಿ ಹನೂರು ವೆಂಕಟೇಗೌಡ.